ಶಿಕ್ಷಕರ ನಡೆ ಕ್ರೀಡೆಯ ಕಡೆ ಆದರ್ಶ ಶಿಕ್ಷಕರ ವೇದಿಕೆ ಆಯೋಜನೆ. ಬಸವನ ಬಾಗೇವಾಡಿ ತಾಲೂಕಿನ ವತಿಯಿಂದ ಶಿಕ್ಷಕರ ನಡೆ ಕ್ರೀಡೆಯ ಕಡೆ ಆದರ್ಶ ಶಿಕ್ಷಕರ ವೇದಿಕೆ ಆಯೋಜನೆ ಮಾಡಲಾಗಿತ್ತು.
ಶಿಕ್ಷಕರ ನಡೆ ಕ್ರೀಡೆಯ ಕಡೆ ಕಾರ್ಯಕ್ರಮ ಆದರ್ಶ ಶಿಕ್ಷಕರ ವೇದಿಕೆ ವಿಜಯಪುರ ಹಾಗೂ ಬಸವನ ಬಾಗೇವಾಡಿ ತಾಲೂಕಿನ ಆದರ್ಶ ಶಿಕ್ಷಕರ ವೇದಿಕೆ ವತಿಯಿಂದ ಶಿಕ್ಷಕರ ನಡೆ ಕ್ರೀಡೆಯ ಕಡೆ ಕಾರ್ಯಕ್ರಮ ನಡೆಯಿತು. ಬಸವನ ಬಾಗೇವಾಡಿ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರಿಗಾಗಿ ಕ್ರಿಕೆಟ್ ಪಂದ್ಯ ಹಮ್ಮಿಕೊಳ್ಳಲಾಗಿದೆ. ಎರಡು ದಿನ ನಡೆಯುವ ಕ್ರಿಕೆಟ್ ಪಂದ್ಯಾವಳಿಯನ್ನ ಶ್ರೀ ಶಿವ ಪ್ರಕಾಶ್ ಸ್ವಾಮೀಜಿ ಹಿರೇಮಠ ಬಸವನ ಬಾಗೇವಾಡಿಯವರು ಹಾಗೂ ಶ್ರೀ ಆನಂದ ಸ್ವಾಮಿಗಳು, ಶ್ರೀ ಐಸಿ ಪಟ್ಟಣಶೆಟ್ಟಿ ನಿರ್ದೇಶಕರು, ಸಹಕಾರ ಮಂಡಳಿ ಮತ್ತು ಆದರ್ಶ ಶಿಕ್ಷಕರ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಶ್ರೀ ಉಮೇಶ್ ಕೌಲಗಿ, ತಾಲೂಕು ಆದರ್ಶ ವೇದಿಕೆಯ ಅಧ್ಯಕ್ಷರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ಶ್ರೀ ಈರಣ್ಣ ಪಟ್ಟಣಶೆಟ್ಟಿಯವರು ಕ್ರೀಡೆಗಳ ಮಹತ್ವ, ಮನುಷ್ಯನಿಗೆ ಆರೋಗ್ಯ ಬಹಳ ಮುಖ್ಯ, ಆರೋಗ್ಯ ಇದ್ದರೆ ಸರ್ವ ಸಂಪತ್ತು ಎಂದು ಹೇಳಿದರು.
ಸೋಲು ಗೆಲುವು ಅದು ಒಂದು ಗುರಿ. ಅದನ್ನು ಮಾಡಿದ ಮಾತ್ರ ಅದು ಮುಂದೆ ಮತ್ತೆ ನಾವು ತಾಲೂಕಾ ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಹೋಗ್ಬೇಕು, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟದಲ್ಲಿ ಹೋಗಿ ಕ್ರೀಡೆಯನ್ನು ಆಡುವಂಥ ಒಂದು ವ್ಯವಸ್ಥೆಯನ್ನು ಇಟ್ಕೊಂಡಾಗ ಬರೀ ಮಕ್ಕಳಿಗೆ ಕ್ರೀಡೆಯನ್ನು ಕಲಿಸ್ತಾರ ಮಾಸ್ಟರ್ಗಳು ಅನ್ನೋಂಥ ವಿಚಾರದಲ್ಲಿದ್ದಾಗ ಇವತ್ತು ನಾವು ಕ್ರೀಡೆಯನ್ನು ಮಾಡಿ ತೋರಿಸ್ಬೇಕನ್ನಂಥ ಒಂದು ಹಂಬಲದಿಂದ ಈ ಶಿಕ್ಷಕರ ವೇದಿಕೆ.
ಕ್ರೀಡೆಯಿಂದ ಏನಾಗ್ತದ ಅಂತಂದ್ರೆ ಮನುಷ್ಯನ ಆರೋಗ್ಯ ವೃದ್ಧಿ ಆಗ್ತದೆ. ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಇವು ಎಷ್ಟು ಮನುಷ್ಯನಿಗೆ ಅವಶ್ಯವಾಗಿ ಬೇಕಾಗ್ತದೋ ಅಷ್ಟು ಕ್ರೀಡೆಯೂ ಕೂಡ ಮನುಷ್ಯನಿಗೆ ಬೇಕು ಅನ್ನೋದನ್ನು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡಿಕೊಂಡು ಹೋಗಬೇಕಾಗ್ತದೆ. ನಿಜವಾಗ್ಲೂ ಕೂಡ ಮೊದಲೆಲ್ಲ ದೇಶೀಯ ಕ್ರೀಡೆಗಳಿದ್ದವು. ದೇಶೀಯ ಕ್ರೀಡೆಗಳು ಅಂತಂದ್ರೆ ಕುಸ್ತಿ, ಕಬಡ್ಡಿ, ಖೋ ಖೋ ಅವೆಲ್ಲವೂ ಕೂಡ ದೇಶೀಯ ಕ್ರೀಡೆಗಳು. ಆ ದೇಶೀಯ ಕ್ರೀಡೆಗಳೆಲ್ಲ ನಶಿಸಿ ಹೋಗಿ ಈಗ ಆಧುನಿಕ ಕ್ರೀಡೆಗಳು ಬಂದವು.
ಚಂದ್ರು ನುಗ್ಗಿ, ಕಾರ್ಯದರ್ಶಿ, ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು, ಶ್ರೀ ಸುರೇಶ್ ಹಾರಿವಾಳ, ಶ್ರೀ ಸಂಗನಗೌಡ ಚಿಕ್ಕೊಂಡ, ಶ್ರೀ ಬಿಕೆ ಕಲ್ಲೂರ, ಶ್ರೀ ಶಿವಾನಂದ ಮಂಗಾನವರ, ಶ್ರೀ ಶೇಖರ್ ಗೊಳಸಂಗಿ ಉಪಸ್ಥಿತರಿದ್ದರು. ಬಸವನ ಬಾಗೇವಾಡಿ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರಿಗಾಗಿ ಹಮ್ಮಿಕೊಂಡ ಕ್ರಿಕೆಟ್ ಪಂದ್ಯಾವಳಿಗಳು ಪಟ್ಟಣದ ಶ್ರೀ ಬಸವೇಶ್ವರ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ನಡೆದ ಕ್ರಿಕೆಟ್ ಪಂದ್ಯಾವಳಿಯನ್ನ ಶ್ರೀ ವಸಂತ ರಾಠೋಡ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕ್ರಿಕೆಟ್ ಬ್ಯಾಟ್ ಹಿಡಿದು ಚೆಂಡು ಹೊಡೆಯುವ ಮೂಲಕ ಚಾಲನೆ ನೀಡಿದರು.
ಕನ್ನಡ, ಇಂಗ್ಲಿಷ್, ಹಿಂದಿ ಮೂರು ಭಾಷೆಗಳಲ್ಲಿಯೂ ಕೂಡ ಕಾಮೆಂಟ್ರಿಯನ್ನು ಮಾಡ್ತಾರೆ. ದಯವಿಟ್ಟು ಚಿಂಚೋಳಿ ಸರ್ ಅವರು ಅವರ ಸಹೋದರರಾಗಿರ್ತಕ್ಕಂಥ ರಾಜಶೇಖರ್ ಚಿಂಚೋಳಿ ಆರೋಗ್ಯ.
ಪಾರಸಿಕ ಜೈನರುದ್ಯಾನ ಜನಕನ ಹೋಲುವ.
ಚಂಡು ಲೆಗ್ ಬೈ ಲೆಗ್ ಎಂದು ತೀರ್ಮಾನ ನೀಡ್ತಾ ಇದ್ದಾರೆ. ಲೆಗ್ ಬೈ ಒಂದು ರನ್ ಅನ್ನು ಗಳಿಸಿಕೊಂಡಿದೆ ತಂಡ.
ಇದೇ ಸಂದರ್ಭದಲ್ಲಿ ತಾಲೂಕು ಆದರ್ಶ ಶಿಕ್ಷಕರ ವೇದಿಕೆ ಅಧ್ಯಕ್ಷರಾದ ಎಂಎನ್ ಯಾಳವಾರ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಶಿವಾನಂದ ಮಂಗಾನವರ, ಭೀಮರಾಯ ಚಕ್ರಮನಿ, ಎಚ್ಬಿ ಬಾರಿಕಾಯಿ, ಶಿವು ಮಡಿಕೇಶ್ವರ, ಕೊಟ್ರೇಶ ಹೇಗದ್ಯಾಲ ಉಪಸ್ಥಿತರಿದ್ದರು.